ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇನ್ನೂರ ಹದಿನಾಲ್ಕನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಗೋಕರ್ಣೇಶ್ವರ ಮಹಿಮೆಯಲ್ಲಿ ನಂದಿಕೇಶ್ವರ ವರಪ್ರದಾನ ವರ್ಣನೆ, ದೇವೇಂದ್ರನು ಬ್ರಹ್ಮ ವಿಷ್ಣುಗಳೊಡನೆ ಈಶ್ವರ ದರ್ಶನಕ್ಕಾಗಿ ನಂದಿಯಿದ್ದ ಆಶ್ರಮಕ್ಕೆ ಬಂದು ನಂದಿಯನ್ನು ಪೂಜಿಸಿ ಶಂಕರನು ಎಲ್ಲಿರುವನೆಂದು ಪ್ರಶ್ನಿಸಿದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಬ್ರಹ್ಮನು ಮುಂದುವರಿಸಿ ಹೇಳುತ್ತಾನೆ. ಪುಲಸ್ತ್ಯ, ಅತ್ರಿ, ಮರೀಚಿ, ವಸಿಷ್ಠ, ಭೃಗು, ಕಶ್ಯಪ, ಪುಲಹ, ವಿಶ್ವಾಮಿತ್ರ, ಗೌತಮ, ಭಾರದ್ವಾಜ, ಅಗ್ನಿವೇಶ್ಯ, ವೃದ್ಧ ಪರಾಶರ, markandeya, ಆಂಗೀರಸ್ಸು, ಗರ್ಗ, ಸಂವರ್ತ, ಕ್ರತು, ಮರೀಚ, ಜಮದಗ್ನಿ, ಭಾರ್ಗವ, ಚ್ಯವನ ಎಂಬ ಋಷಿಗಳು ನನ್ನ Vishnu ವಿನ ಮತ್ತು ಸ್ವರ್ಗಾಧಿಪತಿಯಾದ ಇಂದ್ರನ ಅನುಜ್ಞೆಯಿಂದ ಅಲ್ಲಿಗೆ ಬಂದರು. ಸಿಂಧು, ಪುರುಷ, ಸರಯು, ಮಹಾನದಿ, ತಾಮ್ರಾರುಣ, ಚಾರುಭಾಗ, ವಿತಸ್ತ, ಕೌಶಿಕಿ, ಸರಸ್ವತಿ, ಕೋಕ, ನರ್ಮದ, ಬಾಹುದ, ಶತದ್ರು, ವಿಪಾಶ, ಸರಿಧ್ವರೆಯಾದ ಗಂಡಕಿ, ಗೋದಾವರಿ, ವೇಣಿ, ತಾಪಿ, ಕರತೋಯ, ಶೀತ, ಚೀರವತಿ, ನಂದ, ಪರನಂದ, ಚರ್ಮಣ್ವತಿ, ಪರ್ಣಾಶ, ದೈವಿಕ, ಮತ್ತೊಂದು ವಿತಸ್ತೆ, ಮತ್ತೊಂದು ಸಿಂಧು, ಪುರುಷ, ಪ್ರಭಾಸ, ಸೋಮ, ಲೋಹಿತ, ಗಂಗೆ ಎಂಬ ನದಿಗಳು, ಸಾಗರವು, ಭೂಮಿಯ ಮೇಲಿರುವ ಬೇರೆಯ ತೀರ್ಥಕ್ಷೇತ್ರಗಳು ಅನೇಕವಾಗಿ ತಮ್ಮ ನಿಜರೂಪದಿಂದ ಅಲ್ಲಿಗೆ ಆಗಮಿಸಿದವು. ಇಂದ್ರನ ಅಪ್ಪಣೆಯಿಂದ ಅರಣ್ಯವಾಸಿಗಳು ಪರ್ವತೋತ್ತಮಗಳೂ ಆದ ಮಹಾಮೇರು, ಕೈಲಾಸ, ಗಂಧಮಾದನ, ಹಿಮವಂತ, ಹೇಮಕೂಟ, ನಿಷಧ, ವಿಂಧ್ಯ, ಮಹೇಂದ್ರ, ಮಲಯ, ಸಹ್ಯ, ದರ್ಧುರ, ಮಾಲ್ಯವಂತ, ಚಿತ್ರಕೂಟ, ದ್ರೋಣಪರ್ವತ, ಶ್ರೀಪರ್ವತ, ಲತಾವೇಷ್ಟ, ಪಾರಿಯಾತ್ರ ಎಂಬಿವು ಆ ಉತ್ತಮಗಿರಿಗೆ ಬಂದವು.
ಸರ್ವಯಜ್ಞಗಳು, ಸರ್ವವಿದ್ಯೆಗಳು, ನಾಲ್ಕು ವೇದಗಳು, ಧರ್ಮ ಸತ್ಯಧಮಗಳು, ಸ್ವರ್ಗವು, ಕಪಿಲ ಮಹಾಮುನಿಯೂ ಅಲ್ಲಿಗೆ ಬಂದರು. ಸರ್ಪರಾಜನು, ಅಮೃತಾಶನನೂ ಮಹಾಭಾಗ್ಯನೂ ಆದ ವಾಸುಕಿ, ಹೊಳೆಯುವ ಸಾವಿರ ಹೆಡೆಗಳುಳ್ಳ ಭೂಧರನಾದ ಫಣೀಂದ್ರ, ಅನಂತ, ಧೃತರಾಷ್ಟ್ರ, ನಾಗರಾಜನಾದ ಕಿರ್ಮೀರಾಂಗ, ಅಂಬೋಧರ, ಶ್ರೀಮಂತನಾದ ನಾಗರಾಜ, ಮಹಾಕಾಂತಿವಂತನಾದ ಅರ್ಬುದ, ಉರಗಾಧಿಪನಾದ ನ್ಯರ್ವುದಬಲ, ದ್ವಿಜಿಹೇಂದ್ರನಾದ ವಿದ್ಯುಜ್ಜಿಹ್ವ, ಮಹಾಕಾಂತಿವಂತನಾದ ಶಂಖವರ್ಚಸ್ಸು, ಮೂರು ಲೋಕಗಳಲ್ಲೂ ಪ್ರಸಿದ್ಧನಾದ ಧೀಮಂತ, ಅನಿಮೇಶ್ವರನಾದ ನಹುಷ, ವಿರೋಚನಸುತನಾದ ಸತ್ಯ, ನೂರಾರು ರತ್ನಗಳಿಂದ ಕೂಡಿದ ಸ್ಫುಟ, ಬಹು ಶಿಖರಗಳುಳ್ಳ ಪರ್ವತದಂತಿರುವ ನೂರು ಹೆಡೆಗಳುಳ್ಳ ರೂಪಿ, ಅರಿಮೇಜಯಯುಕ್ತನೂ ಪ್ರಜ್ಞಾವಂತನೂ ಆದ ಭುಜಗೇಶ್ವರ, ನಾಗರಾಜನಾದ ವಿನತ, ಕಂಬಲ, ಅಶ್ವತರ, ಭುಜಗಾಧಿಪತಿಯಾದ ವೀರ, ಏಲಾಪತ್ರ, ಉರಗಾಧಿಪರಾದ ಕರ್ಕೋಟಕ ಧನಂಜಯರು ಇವರೇ ಮೊದಲಾದ ಮಹಾಬಲಶಾಲಿಗಳಾದ ಭುಜಗೇಂದ್ರರು ಅಲ್ಲಿಗೆ ಬಂದರು. ಅಹೋರಾತ್ರಿಗಳು, ಪಕ್ಷಗಳು, ಮಾಸಗಳು, ಸಂವತ್ಸರಗಳು, ಭೂಮ್ಯಾಕಾಶಗಳು, ದಿಕ್ಕುಗಳು, ವಿದಿಕ್ಕುಗಳು ಅಲ್ಲಿಗೆ ಬಂದವು. ಹಾಗೆ ಬಂದ ದೇವ ಯಕ್ಷ ಸಿದ್ಧಾದಿಗಳೆಲ್ಲರಿಂದ ಆ ಗಿರಿಶಿಖರವು ಹುಣ್ಣಿಮೆಯ ಸಮುದ್ರ ತೀರದಂತೆ ತುಂಬಿಹೋಯಿತು. ಆ ಗಿರಿರಾಜ ಶಿಖರದಲ್ಲಿ ರಮ್ಯವಾದ ಆ ದೇವಾದಿಗಳ ಸಮೂಹದ ಮೇಲೆ ಗಾಳಿಯಿಂದ ಅಲುಗಿದ ಅಲ್ಲಿನ ಮರಗಳು ಹೂವುಗಳನ್ನು ಸುರಿಸಿದವು. ದೇವ ಗಂಧರ್ವರು ಚೆನ್ನಾಗಿ ಹಾಡಿದರು. ಅಪ್ಸರ ಸಮೂಹದವರು ನರ್ತನ ಮಾಡಿದರು. ಪಕ್ಷಿಗಳು ಸಂತೋಷದಿಂದ ಇಂಪಾಗಿ ದನಿಗೈದವು. ಸುಗಂಧವೂ ಸುಖಸ್ಪರ್ಶವೂ ಉಳ್ಳ ಗಾಳಿ ಬೀಸಿತು. Vishnu ವೇ ಮೊದಲಾದ ಆ ಸರ್ವ ದೇವತೆಗಳು ಹೀಗೆ ಅಲ್ಲಿಗೆ ಬಂದು ಮುಂದಿದ್ದ ಕಾಂತಿಯಿಂದ ಹೊಳೆಯುವ ನಂದಿಯನ್ನು ಕಂಡರು. ಪರಿಶುದ್ಧಾತ್ಮನಾದ ಆ ನಂದಿಯು ಹಾಗೆ Vishnu ವಿನೊಡನೆಯೂ ಇತರ ದೇವತೆಗಳೊಡನೆಯೂ ಬಂದ ಗಂಧರ್ವಾಪ್ಸರಸರೇ ಮೊದಲಾದವರ ಸಮೂಹಗಳನ್ನು ನೋಡಿ Vishnu ವಿನ ಪಾದಗಳಿಗೆ ತಲೆಬಾಗಿ ವಂದಿಸಿ ಕೈಮುಗಿದು ಭ್ರಾಂತನಾಗಿ ತಟ್ಟನೆ ಆ ದೇವತೆಗಳಿಗೂ ನಮಸ್ಕರಿಸಲು ಆರಂಭಿಸಿದನು.
ನಂದಿಯು ಅವರೆಲ್ಲರಿಗೂ ನಮಸ್ಕರಿಸಿ ಸುಖಾಗಮನವನ್ನು ಹೇಳಿ ಬೇಗನೆ ಅರ್ಘ್ಯ ಪಾದ್ಯಾದಿಗಳಿಂದಲೂ ಆಸನಗಳಿಂದಲೂ ಆದರಿಸಿದನು. ಪ್ರಯತ್ನ ಅಥವಾ ಸಮಾಧಿಯಿಂದ ಅವನ ಶಾಸ್ತ್ರ ಅಥವಾ ಕಾರಣವನ್ನು ಕೇಳಿ ಆ ನಂದಿಯನ್ನು ಪ್ರತಿಯಾಗಿ ಪೂಜಿಸಬೇಕು. ಹಾಗೆಯೇ ಆದಿತ್ಯರು, ವಸುಗಳು, ರುದ್ರರು, ಮರುತ್ತುಗಳು, ಅಶ್ವಿನೀ ದೇವರು, ಸಾಧ್ಯರು, ವಿಶ್ವೇ ದೇವತೆಗಳು, ಗಂಧರ್ವ ಸಹಿತರಾದ ಗುಹ್ಯಕರು ಆತನನ್ನು ಪೂಜಿಸಿದರು. ವಿಶ್ವಾವಸುವು, ಹಾಹಾ ಹೂಹೂಗಳು, ನಾರದ ತುಂಬುರರು, ಚಿತ್ರಸೇನಾದಿಗಳು, ಗಂಧರ್ವರು ಆ ನಂದಿಯನ್ನು ಪೂಜಿಸಿದರು. ಮಹೌಜಸರಾದ ವಾಸುಕಿಯೇ ಮೊದಲಾದ ನಾಗೇಂದ್ರರು ಸೌಮ್ಯನಾದ ಆ ನಂದೀಶ್ವರನನ್ನು ನೋಡಿ ಪೂಜಿಸಿದರು. ಸಿದ್ಧಚಾರಣ ಸಂಘದವರು, ವಿದ್ಯಾಧರಾಪ್ಸರ ಸಮೂಹದವರು ದೇವದೇವನಿಂದ ಸತ್ಕೃತನಾದ ಆ ನಂದಿಯನ್ನು ಪೂಜಿಸಿದರು. ಯಕ್ಷ ವಿದ್ಯಾಧರರು, ಗ್ರಹಗಳು, ಸಾಗರ ಪರ್ವತಗಳು, ಸಿದ್ಧರು, ಬ್ರಹ್ಮರ್ಷಿಗಳು, ಗಂಗಾದಿ ನದಿಗಳು ಎಲ್ಲರೂ ಸಂತೋಷದಿಂದ ಆ ನಂದಿಗೆ ಆಶೀರ್ವಾದ ಮಾಡಿದರು. ದೇವತೆಗಳು ಹೇಳುತ್ತಾರೆ, ಮುನಿಯೇ, ಪಶುಪತಿಯಾದ ಆ ದೇವನು ನಿನಗೆ ಯಾವಾಗಲೂ ಸುಪ್ರೀತನಾಗಿರಲಿ. ದೋಷರಹಿತನೇ, ನಿನಗೆ ಎಲ್ಲೆಲ್ಲೂ ತಡೆಯಿಲ್ಲದ ಗಮನ ಉಂಟಾಗಲಿ. ದ್ವಿಜೋತ್ತಮನೇ, ನಾಶರಹಿತನೇ, ವಿಭುವೇ, ನೀನು ದೇವತೆಗಳಿಗೆ ಸಮನಾಗಿ ಅಥವಾ ಅವರಿಗಿಂತ ಮೇಲಾದವನಾಗಿ ಅರೋಗನೂ ಶಾಶ್ವತನೂ ಸುಖಿಯೂ ಆದ ವಿಭುವಾಗಿ ಸಪ್ತಲೋಕಗಳಲ್ಲೂ ಶಂಕರನೊಡನೆ ಸಂಚರಿಸುವೆ ಎಂದು ದೇವತೆಗಳಿಂದ ಹೇಳಿಸಿಕೊಂಡ ನಂದೀಶ್ವರನು ಮತ್ತೆ ಅವರಿಗೆ ಹೀಗೆ ಹೇಳಿದನು. ನಂದಿಯು ಹೇಳುತ್ತಾನೆ, ಪೂಜ್ಯರು ಸುರೋತ್ತಮರೂ ಆದ ನೀವೆಲ್ಲರೂ ಪ್ರೀತಿಯುಳ್ಳವರಾಗಿ ನನಗೆ ಪ್ರಿಯವಾದುದನ್ನು ಆಶೀರ್ವಾದದಿಂದ ಅನುಗ್ರಹಿಸಿರುವುದರಿಂದ ನಾನು ಸರ್ವದಾ ನಿಮಗೆ ಸೇವಕನಾಗಿದ್ದೇನೆ. ಆದುದರಿಂದ ದೇವೋತ್ತಮರೇ, ನಿಮ್ಮಿಂದ ಆಜ್ಞಪ್ತನಾದ ನಾನು ನಿಮಗೆ ಇಲ್ಲಿ ಮಾಡಬೇಕಾದುದೇನೆಂಬುದನ್ನು ನೀವು ನನಗೆ ಅಪ್ಪಣೆ ಮಾಡಿರಿ. ನಂದಿಕೇಶ್ವರನ ಆ ಮಾತನ್ನು ಕೇಳಿ ಇಂದ್ರನು ಆಗ ಆತನನ್ನು ಕುರಿತು ಈ ಮುಂದಿನ ಮಾತನ್ನು ಹೇಳಿದನು.
ಇಂದ್ರನು ಹೇಳುತ್ತಾನೆ, ಭದ್ರ ಬ್ರಾಹ್ಮಣನೇ, ಆ ಶಂಕರನು ಎಲ್ಲಿಗೆ ಹೊರಟನು ಅಥವಾ ಎಲ್ಲಿ ಹೋಗಿರುವನು? ದೇವಾಧಿಪನು ವಿಭುವೂ ಆದ ಆತನನ್ನು ದೇವತೆಗಳಾದ ನಾವೆಲ್ಲರೂ ಎಲ್ಲಿ ನೋಡಬಹುದು? ಮುನಿಯೇ, ಸ್ಥಾಣು, ಉಗ್ರ, ಶರ್ವ, ಶಿವ ಎಂಬ ಅನೇಕ ನಾಮಗಳ ಆ ದೇವನನ್ನು ಎಲ್ಲಿ ನೋಡಬಹುದು? ಭಗವಂತನಾದ ಆ ಈಶ್ವರನು ಸಾಕ್ಷಾತ್ತಾಗಿ ಎಲ್ಲಿರುವನೋ ಆ ಸ್ಥಳವನ್ನು ನೀನು ತಿಳಿದಿದ್ದರೆ ಮಹರ್ಷಿ, ಬೇಗನೆ ನಮಗೆ ಹೇಳು. ಇಂದ್ರನು ಹೇಳಿದ ಬುದ್ಧಿವಂತಿಕೆಯ ಆ ಮಾತನ್ನು ಕೇಳಿ ಆ ನಂದೀಶ್ವರನು ಈಶ್ವರನನ್ನು ಸ್ಮರಿಸುತ್ತಾ ಇಂದ್ರನಿಗೆ ಉತ್ತರವನ್ನು ಹೇಳಿದನು. ನಂದಿಕೇಶ್ವರನು ಹೇಳುತ್ತಾನೆ, ಸ್ವರ್ಗಾಧಿಪ ದೇವೇಂದ್ರನೇ, ನಿಜವಾಗಿ ಇರುವ ವಿಚಾರವನ್ನು ಕೇಳು. ಈ ಮುಂಜವದ್ಗಿರಿಯಲ್ಲಿ ನನ್ನಿಂದ ಪೂಜಿತನಾದ ಪ್ರಭುವಾದ ಆ ಈಶ್ವರನು ಪ್ರೀತನಾಗಿ ನನ್ನನ್ನು ದಿವ್ಯ ವರಗಳಿಂದ ಅನುಗ್ರಹಿಸಿ ಸಂತೋಷವುಳ್ಳವನಾಗಿ ಇಲ್ಲಿಂದ ಹೊರಟು ಹೋದನು. ಅವನು ಎಲ್ಲಿ ಇರುವನೆಂಬುದನ್ನು ತಿಳಿಯಲು ನಾನು ಅಂಜುತ್ತೇನೆ. ದೇವೇಂದ್ರನೇ, ನಾನು ನಿನ್ನ ಆಜ್ಞಾಧೀನನಾಗಿದ್ದೇನೆ. ನೀನು ಆಜ್ಞಾಪಿಸುವುದಾದರೆ ಆ ಭಗವಂತನನ್ನು ನಾವು ಪ್ರಯತ್ನದಿಂದ ಹುಡುಕೋಣ. ಇತಿ ಶ್ರೀ ವರಾಹಪುರಾಣೆ ಗೋಕರ್ಣ ಮಾಹಾತ್ಮ್ಯೆ ನಂದಿಕೇಶ್ವರ ವರಪ್ರದಾನಂ ನಾಮ ಚತುರ್ದಶಾಧಿಕ ದ್ವಿಶತತಮೋಧ್ಯಾಯ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇನ್ನೂರ ಹದಿನೈದನೆಯ ಅಧ್ಯಾಯವಾದ ಗೋಕರ್ಣೇಶ್ವರ ಮಹಿಮೆ, Vishnu ಬ್ರಹ್ಮೇಂದ್ರಾದಿಗಳು ಶಂಕರನನ್ನು ಮೂರು ಲೋಕದಲ್ಲೂ ಅರಸಿ ಕಾಣದೆ ಕಡೆಗೆ ಶ್ಲೇಷ್ಮಾತಕವೆಂಬ ವನದಲ್ಲಿ ಜಿಂಕೆಯ ರೂಪದಿಂದ ವಿಹರಿಸುತ್ತಿದ್ದ ಆ ಶಿವನನ್ನು ಸಂದರ್ಶಿಸಿದುದು. ತ್ವರೆಯಿಂದ Vishnu ಬ್ರಹ್ಮೇಂದ್ರರು ಅನುಕ್ರಮವಾಗಿ ಮೃಗದ ಕೊಂಬಿನ ಆದಿ ಮಧ್ಯಾಂತ್ಯ ಭಾಗಗಳನ್ನು ಹಿಡಿದುಕೊಳ್ಳಲು ಆ ಕೊಂಬು ಮೂರು ತುಂಡಾಗಿ ಅವರ ಕೈಗೆ ಬಂದುದು. ಅದೃಶ್ಯನಾಗಿ ಅಂತರಿಕ್ಷದಲ್ಲಿ ನಿಂತು ಅವರಿಗೆ ಶಿವನು ಹೇಳಿದ ಶೈಲೇಶ್ವರ ಕ್ಷೇತ್ರಾದಿಗಳ ಮಹಿಮೆಯ ವಿಚಾರ ಮಾಡೋಣ.
ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.